ಈಗ ಕೆಲವ್ರಿಗೆ ಶುಗರ್ ಬಂದಿರುತ್ತೆ ಅಂತ ಗೊತ್ತು. ಸೊ ಅದಾದಮೇಲೆ ಅವರು ಶುಗರ್ ತಿನ್ನೋದಿಲ್ಲ, ಹಾಗೆ ವಾಕಿಂಗ್ ಎಲ್ಲ ಮಾಡ್ತಿರ್ತಾರೆ, ಲೈಫ್ ಸ್ಟೈಲ್ನ ಚೆನ್ನಾಗೆ ನೋಡ್ಕೊಳ್ತಾ ಇರ್ತಾರೆ. ಆದರೆ ಟ್ರೀಟ್ಮೆಂಟನ್ನು ಪಡೆದುಕೊಳ್ಳೋದಿಲ್ಲ, ಅಂದರೆ ಹಾಸ್ಪಿಟಲ್ಗೆ ಭೇಟಿ ಕೊಡೋದಿಲ್ಲ. ನಾನೇ ನೋಡ್ಕೋತೀನಿ ನನ್ನ ಅನ್ನೋ ಒಂದು ಧೈರ್ಯ, ನಾನು ಶುಗರ್ ತಿಂತಾ ಇಲ್ಲ, ಸೊ ರೈಸ್ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ, ವಾಕಿಂಗ್ ಮಾಡ್ತಾ ಇದ್ದೀನಿ, ಸೊ ನನಗೆ ಶುಗರ್ ಕಂಟ್ರೋಲಲ್ಲೇ ಇದೆ, ನನಗೆ ಬೇರೆ ಏನೂ ಆರೋಗ್ಯ ಸಮಸ್ಯೆ ಇರೋದಿಲ್ಲ ಅಂತ ಅಂದ್ಕೊಳ್ಳೋರೇ ಹೆಚ್ಚು.
ಕರೆಕ್ಟ್.
ಸೊ ಸಪೋಸ್ ಏನಾದರೂ ಈ ರೀತಿ ಮಾಡಿದ್ರೆ ಮುಂದೆ ಏನಾದರೂ ಸಿವಿಯರ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆಯಾ? ಅಂದರೆ ಟ್ರೀಟ್ಮೆಂಟ್ ಪಡೆದುಕೊಳ್ಳದೆ ಇದ್ರೆ, ಆಸ್ಪತ್ರೆಗೆ ಬರದೇ ಇದ್ರೆ ಅಂತ.
ನೋಡಿ, ಶುಗರ್ನ ಕಂಟ್ರೋಲ್ಡ್ ಸ್ಟೇಜಲ್ಲಿ ಇಟ್ಕೊಳೋದು ತುಂಬ ಇಂಪಾರ್ಟೆಂಟ್. ಅಂದರೆ ಈಗ ಊಟಕ್ಕೆ ಮುಂಚೆ ಒಂದು ಪರೀಕ್ಷೆ, ಸೇ ಅದನ್ನು ಒಂದು 120 ಒಳಗಡೆ ಇರಬೇಕಾಗತ್ತೆ, ಊಟ ಆದ ನಂತರ 140 ಒಳಗಡೆ ಇರಬೇಕು. ನಂತರ ಒಂದು 3 ತಿಂಗಳದ ಒಂದು ಪರೀಕ್ಷೆಗಳನ್ನ ನಾವು ಮಾಡ್ತೀರಿ, ಬೇರೆ ಅದಕ್ಕೆ HbA1c ಅಂತ ಹೇಳ್ತೀರಿ. ಇದು ಒಂದು ವೇಳೆ 6.5-7 ಒಳಗಡೆ ಇದ್ದರೆ ಇದನ್ನು ನೀವು ಹಾಗೆ ಮ್ಯಾನೇಜ್ ಮಾಡಬಹುದು, ತೊಂದರೆ ಆಗೋದಿಲ್ಲ. But on the safer side every 3 ಮಂತ್ಸಿಗೆ ಈ ಒಂದು ಪರೀಕ್ಷೆ ಮಾಡ್ಕೊಳೋದು ತುಂಬ ಇಂಪಾರ್ಟೆಂಟ್. ಅದರ ಜೊತೆ ನಿಮ್ಮ ಬಾಡಿ ವೆಯ್ಟ್ ಇರಬಹುದು, ವೆಯ್ಟ್ ಕಡಿಮೆ ಆಗಿರಬಾರ್ದು, ವೆಯ್ಟ್ ಅಷ್ಟೇ ಮೇಂಟೈನ್ ಆಗಿರಬೇಕು. ಇವೆಲ್ಲ ಮಾಡ್ತಾ ಇದ್ದರೆ ನೀವೇ ಅದನ್ನು ಕಂಟ್ರೋಲ್ ಮಾಡಬಹುದು. ಬಟ್ ಇದು ಅನ್ಕಂಟ್ರೋಲ್ಡ್ ಸ್ಟೇಜಲ್ಲಿದ್ದರೆ ವೇರ್ ನಿಮ್ಮ HbA1c around 11 ಇದೆ, 12 ಇದೆ, ಬಿಫೋರ್ ಫುಡ್ 300 ಇದೆ, ಆಫ್ಟರ್ ಫುಡ್ 500 ಇದೆ, ಈ ಥರ ಇದ್ದಾಗ ನಾನು ಇದನ್ನು ಏನೂ ಮಾಡೋದಿಲ್ಲ, ನನಗೇನು ನನ್ನ ದೇಹದಲ್ಲಿ ಏನೂ ತೊಂದರೆ ಆಗ್ತಾ ಇಲ್ಲ ಅಂತ ಅಂದ್ಕೊಳೋದು ತುಂಬ ತಪ್ಪು. Because sugar generally ಏನು ಮಾಡುತ್ತೆ, ಒಂದೇ ದಿನಕ್ಕೆ ತೊಂದರೆ ಕೊಡೋದಿಲ್ಲ. ಇದು ಲಾಂಗ್ ಟರ್ಮಲ್ಲಿ ಇದ್ದಾಗ ವೇರ್ ನಮ್ಮ ಮೇಜರ್ ಆರ್ಗನ್ಸಿಗೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಸಡನ್ನಾಗಿ ಸ್ಟ್ರೋಕ್ ಆಗಬಹುದು, ವೇರ್ ಪ್ಯಾರಾಲಿಸಿಸ್ ಆಗಬಹುದು, ಅಥವಾ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಬಹುದು. ಸೊ ಸಡನ್ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀರಿ, ವೇರ್ ಮಲಗಿರ್ತಾರೆ ಪೇಷಂಟ್ಸ್, ನಿದ್ದೆಯಲ್ಲೇ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಬಹುದು. ಸೊ ಈ ಥರದೆಲ್ಲ ಸಮಸ್ಯೆ ಅನ್ಕಂಟ್ರೋಲ್ಡ್ ಡಯಾಬಿಟೀಸಲ್ಲಿದ್ದಾಗ for a long period of time ಇದ್ದಾಗ ಈ ಥರದ ಸಮಸ್ಯೆ ಆಗುತ್ತೆ. ಸೊ ನಾವು ಸಾಕಷ್ಟು ಪೇಷಂಟ್ಸ್ನ ನಾವು ನೋಡ್ತೀರಿ, ವೇರ್ ಸರ್ಟನ್ ಪೇಷಂಟ್ಸ್ ತುಂಬಾ ಆ್ಯಂಗ್ಸೈಟಿ, ತುಂಬಾ ಭಯ ಪಡ್ತಾರೆ, ವೇರ್ ಯಾವುದೇ ಥರದ ಒಂದು ಆಹಾರ ತೊಗೊಳೋದಿಲ್ಲ, ತುಂಬ ಜಾಸ್ತಿ ಮಾತ್ರೆಗಳು ತೊಗೊತಾರೆ. ಅದೇ ಥರ ಇನ್ನೊಂದು ಟೈಪ್ ಆಫ್ ಪೇಷಂಟ್ಸ್ನ ನಾವು ನೋಡ್ತೀರಿ, ವೇರ್ ಅವರು ಶುಗರ್ ತುಂಬಾ ಜಾಸ್ತಿ ಇದ್ದರೂ ಕೂಡ ಅವ್ರು ಯಾವುದೇ ಥರದ ಪಥ್ಯ ಮಾಡೋದಿಲ್ಲ, ಯಾವುದೇ ಥರದ ಔಷಧಿ ತೊಗೊಳೋದಿಲ್ಲ. ಸೊ ಈ ಥರದ ಪೇಷಂಟ್ಸು ತುಂಬಾ ಕಷ್ಟ ಆಗಬಹುದು, ಈ ಥರದ ಪೇಷಂಟ್ಸ್ ಇದ್ದರೂ ತುಂಬಾ ಕಷ್ಟ ಆಗಬಹುದು. Because over a period of time uncontrolled ಡಯಾಬಿಟೀಸ್ಲಿಂದ sudden death ಕೂಡ ಆಗಬಹುದು. ಸೊ ಈ ಥರದ ಕಾಂಪ್ಲಿಕೇಶನ್ಸ್ ಇರುತ್ತೆ. ಸೊ ಮಾಡ್ರೇಷನಲ್ಲಿ ಇರೋದು ತುಂಬ ಇಂಪಾರ್ಟೆಂಟ್. ಸೊ ಈ ಒಂದು ಸಮಸ್ಯೆ ಇದ್ದರೆ ಎವ್ರಿ 3 ಮಂತ್ಸ್ನ ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ಒಂದು ವೇಳೆ ಹೆಚ್ಚಿದ್ರೆ ಡಾಕ್ಟರ್ನ ಭೇಟಿ ಮಾಡಿ ಅದಕ್ಕೆ ಯಾವ ಥರದ ಚಿಕಿತ್ಸೆ ತೊಗೊಳ್ಬೇಕು ಅದನ್ನು ಫಾಲೋ ಮಾಡಬೇಕಾಗತ್ತೆ. ಶುಗರ್ ಲೆವೆಲ್ಸ್ ಕಂಟ್ರೋಲ್ ಬರ್ತಾ ಇದ್ದರೆ ನಾವು ಡಾಕ್ಟರ್ಸೇ ಅಡ್ವೈಸ್ ಮಾಡ್ತೀರಿ, ಮೆಡಿಸಿನ್ಸ್ನ ಕಡಿಮೆ ಮಾಡೋಕ್ಕೆ ಹೇಳ್ತೀರಿ, ಡಯಟನ್ನ ಫಾಲೋ ಮಾಡೋಕ್ಕೆ ಹೇಳ್ತೀರಿ. ಒಂದು ವೇಳೆ ಕಂಟ್ರೋಲ್ ಬರ್ತಿಲ್ಲ ಅಂದರೆ ಆಗ ನಾವು ಮೆಡಿಕೇಷನ್ಸ್ನ ಜಾಸ್ತಿ ಮಾಡ್ತೀರಿ. ಸೊ ಈ ಥರ ಈ ಒಂದು ಸಮಸ್ಯೆ ಯಾವ ಥರ ಪ್ಯಾಟ್ರನಲ್ಲಿ ಹೋಗ್ತಾ ಇದೆ ಅದ್ರ ಮೇಲೆ ಟ್ರೀಟ್ಮೆಂಟ್ ಇರಬಹುದು, ಡಯಟ್ ಆ್ಯಂಡ್ ಎಕ್ಸಸೈಸ್ ಇರಬಹುದು, ಇದನ್ನು ನಾವು ಅಡ್ವೈಸ್ ಮಾಡ್ತಾ ಹೋಗ್ತೀರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.